ನಮಸ್ತೆ. 26/12/2024 ಗುರುವಾರ, ಕೃಷ್ಣ ಪಕ್ಷ. ಇವತ್ತು ಏಕಾದಶಿ ತಿಥಿ ಇದೆ. ರಾತ್ರಿ 12 ಗಂಟೆ 43 ನಿಮಿಷ 58 ಸೆಕೆಂಡ್ವರೆಗೂ. ಆ ನಂತರ ಬರೋದು ದ್ವಾದಶಿ. ಇವತ್ತಿನ ನಕ್ಷತ್ರ ಸ್ವಾತಿ, ಬೆಳಗ್ಗೆಯಿಂದ ಸಂಜೆ 6 ಗಂಟೆ 9 ನಿಮಿಷ 16 ಸೆಕೆಂಡ್ವರೆಗೂ. ಆ ನಂತರ ವಿಶಾಖ ನಕ್ಷತ್ರ. ಇವತ್ತು ಬಂದಿರುವಂಥ ಸ್ವಾತಿ ಮತ್ತು ವಿಶಾಖ ನಕ್ಷತ್ರ ಎರಡೂ ಶುಭವಾಗಿದೆ. 26ನೇ ತಾರೀಕಾದರೂ ಶುಭವನ್ನು ನೀಡುತ್ತದೆ. ಆದ್ದರಿಂದಾಗಿ ಹೆಚ್ಚಿನ ದೋಷಗಳಿಲ್ಲ. ಶನಿದೇವರನ್ನ ಪ್ರಾರ್ಥನೆ ಮಾಡಿಕೊಳ್ಳಿ. ಇವತ್ತಿನ ಮಂಡಲ ಪೂಜೆ ಇದೆ. ಬೇಸ್ಡ್ ಮಲಯಾಳಂ ಕ್ಯಾಲೆಂಡರ್ ಪ್ರಕಾರ ಸಫಲ ಏಕಾದಶಿ, ಪೌಷ ಮಾಸದ ಕೃಷ್ಣ ಪಕ್ಷ ಏಕಾದಶಿ, ಇಷ್ಟೆಲ್ಲ ಕೂಡಿ ಬಂದಿರುವಂಥ ಈ ದಿನದಲ್ಲಿ ಸೂರ್ಯೋದಯ 6:39ಕ್ಕೆ, ಸೂರ್ಯ ಅಸ್ತಮನ ಸಂಜೆ 6:01ಕ್ಕೆ. ನಾವು ಹೇಳಿದ್ವಿ ಏಕಾದಶಿ ಮತ್ತು ದ್ವಾದಶಿ ಎರಡು ತಿಥಿ ಇದೆ ಇವತ್ತು. ಎರಡು ಶುಭ ತಿಥಿನೇ. ನಕ್ಷತ್ರ ಸ್ವಾತಿ ಮತ್ತು ವಿಶಾಖ ನಕ್ಷತ್ರ ಅಂತಂದಿವಿ. ಎರಡು ಇವತ್ತು ಶುಭವಾಗಿ ಕೂಡಿ ಬಂದಿದೆ. ಸ್ವಾತಿ ನಕ್ಷತ್ರದ ಮೂರನೇ ಪಾದ ಬೆಳಗ್ಗೆ 6:39ರಿಂದ 11:30ವರೆಗೂ, ಅಂದರೆ ಬೆಳಗ್ಗೆವರೆಗೂ. ಆ ನಂತರ ಸಂಜೆ 6:09ವರೆಗೂ ಸ್ವಾತಿ ನಕ್ಷತ್ರ ನಾಲ್ಕನೇ ಪಾದ. ಆನಂತರ ರಾತ್ರಿ 12 ಗಂಟೆ 47 ನಿಮಿಷದವರೆಗೂ ವಿಶಾಖ ನಕ್ಷತ್ರ ಒಂದನೇ ಪಾದ, ಅಂದರೆ ಸ್ವಾತಿ ನಕ್ಷತ್ರದ ನಾಲ್ಕನೇ ಪಾದ ಸಂಜೆ 6:09ಕ್ಕೆ ಮುಗೀತದೆ. ಸಂಜೆ 6:09ರಿಂದ ರಾತ್ರಿ 12:47ವರೆಗೂ ವಿಶಾಖ ನಕ್ಷತ್ರ ಒಂದನೇ ಪಾದ. ಆನಂತರ ರಾತ್ರಿ 12:47ನ ಮೇಲೆ ವಿಶಾಖ ನಕ್ಷತ್ರ ಎರಡನೇ ಪಾದ ಸ್ಟಾರ್ಟ್ ಆಗಿ ನಾಳೆಯೂ ವಿಶಾಖ ನಕ್ಷತ್ರವಿದೆ. ಹಾಗಾಗಿ ಇವತ್ತಿನ ರಾಶಿಯೆಲ್ಲ ಖಂಡಿತವಾಗಿ ಒಂದೇ ರಾಶಿ. ಯಾಕೆಂದರೆ ಸ್ವಾತಿ ಮತ್ತು ವಿಶಾಖದ ಮೂರುವರೆಗೂ ತುಲಾರಾಶಿ ಇರೋದರಿಂದ ಇವತ್ತು ಯಾವ ಮಕ್ಕಳು ಹುಟ್ಟಿದ್ರು ತುಲಾರಾಶಿನೇ. ಇವತ್ತಿನ ದಿನದಲ್ಲಿ ಮತ್ತಷ್ಟು ವಿಶೇಷಕ್ಕೆ ಹೋಗೋಣ. ಕೆಲವು ವಿಷಯಗಳು ಎಂದಿನಂತೆ ನೋಡುತ್ತೀವಿ. ಉದಾಹರಣೆ, ಅಭಿಜಿತ್ ಮುಹೂರ್ತ 11:58ರಿಂದ 12:43, ವಿಜಯ ಮುಹೂರ್ತ ಮಧ್ಯಾಹ್ನ 2:14ರಿಂದ 3 ಗಂಟೆವರೆಗೂ, ಅಮೃತಗಳಿಗೆ ಬೆಳಗ್ಗೆ 8:20ರಿಂದ 10:07. ಈ ರೀತಿ ಕೆಲವು ವಿಶೇಷಗಳೆಲ್ಲ ಇದ್ದರೂ ಆ ಟೈಮಲ್ಲಿ ಕೆಟ್ಟೋದು ಏನಾರು ಇದ್ದರೆ ಆ ಸಮಯವನ್ನು ಅವಾಯ್ಡ್ ಮಾಡಲೇಬೇಕು. ಯಾಕೆಂತಂದರೆ ಒಂದು ಗ್ಲಾಸ್ ಹಾಲಲ್ಲಿ ಒಂದು ಡ್ರಾಪ್ ವಿಷ ಬಿದ್ದರೆ ಖಂಡಿತವಾಗಿ ಗ್ಲಾಸೆಲ್ಲ ವಿಷವೇ.
ಆದ್ದರಿಂದ ಶುಭ ಸಮಯದಲ್ಲಿ ಅಶುಭ ಸಮಯಗಳು ಕೂಡಬಾರದು, ಹೆಚ್ಚಾಗಿ ಗಮನ ಕೊಡಬೇಕಾಗ್ತದೆ. ಉದಾಹರಣೆ, ಇವತ್ತು ಬೆಳಗ್ಗೆ ನೋಡಿದ್ರೆ 6:39ರಿಂದ 7:36ವರೆಗೂ ಗುರುಹೋರೆ ಶುಭವಾಗಿರುತ್ತದ. ಇದೆಲ್ಲ ನಾವು ಫಿಲ್ಟರ್ ಮಾಡಿ ಏನು ಮಾಡ್ತೀವಿ ಅಂದರೆ 100% ಶುಭವಾಗಿರುವಂಥ ಸಮಯಗಳನ್ನು ಕೊಟ್ಟಿರ್ತೀವಿ. ಧೈರ್ಯವಾಗಿ ಆ ಸಮಯಗಳಲ್ಲಿ ಕೆಲವು ಕಾರ್ಯಗಳನ್ನು ಮಾಡಬಹುದು. ಅದೇ ಥರ ಅಮೃತಗಳಿಗೆ ಅಂತಂತೀವಿ, 8:20 AM ಅಂದರೆ ಬೆಳಗ್ಗೆಯಿಂದ 10:07ವರೆಗೂ ಅಂತ ಕೊಟ್ಟಿರ್ತೀವಿ. ಅದೇ ಥರ ಶುಕ್ರವಾರ ಬೆಳಗ್ಗೆ 9:30ರಿಂದ 10:27 ಶುಭವಾಗಿರುತ್ತೆ ಅಂತ. 9:30ರಿಂದ 10:55ವರೆಗೂ ಜೊತೆಯಲ್ಲಿ ಗುಳಿಕೆ ಕಾಲವೂ ಸೇರುತ್ತದೆ. ಇಷ್ಟೆಲ್ಲ ಇದ್ದರೂ ಕೂಡ ನಾವು ಖಂಡಿತವಾಗಿಯೂ ಆ ಸಮಯದಲ್ಲಿ ಅಶುಭ ಸಮಯಗಳು ಬರಬಾರ್ದು, ನಿಮಗೆ ಕಷ್ಟ ಇರಬಾರ್ದು ಅಂತಾನೆ ನಾವೇನು ಮಾಡ್ತೀವಿ ಅಂದರೆ ರೆಡಿ ರೆಗ್ಯುಲರ್ ಆಗಿ ಅಂದರೆ ಎಲ್ಲನೂ ಫಿಲ್ಟ್ರ್ ಮಾಡಿ ಇದರಲ್ಲಿ 100% ಒಳ್ಳೆಯದು ಕೆಟ್ಟದು ಅಂತೆಲ್ಲ ಕೊಟ್ಟಿರ್ತೀವಿ. 100% ಬಿಟ್ಟರೆ ಇನ್ನೂ ದೋಷ ಇರುವ ಬೇರೆ ಬೇರೆ ಸಮಯಗಳು ಇರುತ್ತದೆ. ಉದಾಹರಣೆ ರಾಜಪಂಚಕ, ಅಗ್ನಿ ಪಂಚಕ, ಚೋರ ಪಂಚಕ, ಈ ಥರ ಎಲ್ಲ ಕೆಲವು ವಿಷಯಗಳಿದೆ. ಆದರೆ ಅದರಲ್ಲಿ ಪರಿಹಾರಗಳು ಮಾಡ್ಬೋದು. ಹಂಗಾಗಿ ಪರಿಹಾರಗಳು ಮಾಡಿಕೊಳ್ಳೋರು ಅಂದರೆ ಏನಾದ್ರು ಕಾರ್ಯಗಳು ಮಾಡಬೇಕು ಅನ್ನೋರು ಆ ಸಮಯವನ್ನು ತಿಳ್ಕೊಂಡು ಪರಿಹಾರಗಳು ಮಾಡ್ಕೋಬೋದು. ಪರಿಹಾರ ಅನ್ನೋದು ಮನುಷ್ಯರು ತಿನ್ನಕ್ಕಾಗಿ ಧಾನ್ಯಗಳು ಕೊಡೋದು, ಬಟ್ಟೆಗಳು ಕೊಡೋದು ಅಂತಲ್ಲ, ದೇವರು ಅಂತ. ಆದರೂ ದೇವರು ಪೂಜೆ ಮಾಡುವವರಿಗೆ ಏನಾದರೂ ಬೇಕಲ್ವಾ? ಬಾಡಿಗೆ ಇರಲ್ಲ, ಏನೂ ಇರಲ್ಲ, ಅವರಿಗೆ ಅದು ಹೋಗಿ ಸೇರುತ್ತದೆ. ಅದರ ಪುಣ್ಯ ಮಾತ್ರ ಭಕ್ತಾದಿರಕ್ಕೆ ಬಂದು ಸೇರುತ್ತದೆ. ಆದ್ದರಿಂದಾಗಿ ಒಳ್ಳೆಯ ಟೈಮ್ ಕೆಟ್ಟ ಟೈಮು ಅಂತ ನಾವು ನೋಡಿರೋದ್ರಲ್ಲಿ ಫಿಲ್ಟ್ರ್ ಮಾಡಿರೋದನ್ನು ನೋಡ್ಕೋಬೇಕು. ಉದಾಹರಣೆ, ಇವತ್ತು ಮೀನರಾಶಿಯವರಿಗೆ ಚಂದ್ರಾಷ್ಟಮವಿದೆ ದಿನಾಪೂರ್ತಿ. ಆದ್ದರಿಂದ ಈ ಸಮಯವನ್ನು ಖಂಡಿತವಾಗಿ ಗಮನಿಸಲೇಬೇಕು. ಮತ್ತೆ ನಾವು ನೋಡುವಂಥದ್ದು ಏನು ಅಂತಂದರೆ, ಈ ದಿನದಲ್ಲಿ ಬರುವ ಅಂದರೆ ಪೂರ್ತಿಯಾದ ಶುಭ ಸಮಯಗಳು ಹಂಗೆ ಅಂತ ನೋಡಿಕೊಂಡು ಅದರಲ್ಲಿ ಮಾಡುವಂಥ ಕಾರ್ಯಗಳು ಸಕ್ಸಸ್ ಆಗುತ್ತದೆ. ಉದಾಹರಣೆ ನೋಡೋಣ, 8:07 ಮೇಲೆ 10:25ವರೆಗೂ ಶುಭವಾಗಿದೆ ಬೆಳಗ್ಗೆ. ಹಂಗಾಗಿ ಈ ಸಮಯವನ್ನು ಒಳ್ಳೆಯ ಕಾರ್ಯಗಳಿಗೆ ಅಂದರೆ ಒಳ್ಳೆಯ ಕಾರ್ಯಗಳಿಗೆ ಮುಹೂರ್ತ ಕಾರ್ಯಗಳಿಲ್ಲ, ಧನುರ್ಮಾಸ ಮುಗಿಬೇಕು. ಮತ್ತು 11:14ರಿಂದ 1:44ವರೆಗೂ ಶುಭವಾಗಿದೆ. ಮತ್ತೊಂದು ಶುಭ ಸಮಯ ಅಂತಂದರೆ 3:13ರಿಂದ ಸಂಜೆ 7:34ವರೆಗೂ ಶುಭವಾಗಿದೆ. ಮತ್ತೊಂದು ಶುಭ ಸಮಯ ಅಂತ ಹುಡುಕಿದ್ರೆ ರಾತ್ರಿ 9:13ರಿಂದ ರಾತ್ರಿ 12:16 ಮಿಡ್ ನೈಟ್ ಇಲ್ಲಿಯವರೆಗೂ ಶುಭವಾಗಿದೆ. ಅದೇ ಸಮಯದಲ್ಲಿ ರಾತ್ರಿ ಅಂದರೆ ಲೇಟ್ ನೈಟ್ ಅಂದರೆ ಬೆಳಗಿನ ಜಾವ ಅಂತ ಇಟ್ಕೋಬೋದು, 3:43 AM ಶುಭವಾಗಿದೆ. ಈ ಸಮಯಗಳನ್ನು ಕೆಲವು ಕಾರ್ಯಗಳಿಗೆ ನೀವು ಉಪಯೋಗಿಸ್ಬೋದು. ಖಂಡಿತವಾಗಿ ದೋಷಗಳೆಲ್ಲ ದೂರವಾಗುತ್ತದೆ. ತಿಳ್ಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನ ಮಾಡುವಂಥದ್ದು ಉತ್ತಮ. ಇದರಲ್ಲಿ ಮಾಡಿಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡಿ. ಮತ್ತಷ್ಟು ವಿಶೇಷಗಳನ್ನ ನಾವು ಈಗ ನೋಡೋಣ. ಅಂತಂದರೆ 100% ಕೆಟ್ಟ ಟೈಮನ್ನ ಸರಿಯಾಗಿ ಫಿಲ್ಟರ್ ಮಾಡಿದ್ದೀವಿ. ಆ ಸಮಯದಲ್ಲಿ ಏನೂ ಪ್ರಾರಂಭ ಮಾಡಬೇಡಿ.
ಫಸ್ಟೇ ನಾವು ಅಂದ್ವಿ ಮೀನರಾಶಿಯವರಿಗೆ ಚಂದ್ರಾಷ್ಟಮ ಇದೆ ಅಂತ, ಅದು ಬೇರೆ, ಅದು ಅವ್ರಿಗೆ ಮಾತ್ರ. ಜನರಲ್ ಆಗಿ ಎಲ್ರಿಗೂ ಕೆಟ್ಟ ಟೈಮು ಅಂತ ನೋಡ್ತೀವಿ. ಆ ಸಮಯಗಳು 6:39 AM 8:03. ಇದು ಮೃತ್ಯು ಪಂಚಕ. ಪ್ರಯಾಣಗಳಲ್ಲಿ ಎಚ್ಚರ, ಪ್ರಯಾಣ ಕಾರ್ಯಗಳಲ್ಲಿ ಎಚ್ಚರ. 6:39ರಿಂದ 8:05ವರೆಗೂ ಯಮಕಂಡ ಕಾಲವೂ ಇದೆ. ಹಂಗಾಗಿ ಮೃತ್ಯು ಯಮಕಂಡ ಎರಡು ಸೇರುವ ಈ ಸಮಯವೇ ಅಧಿಕವಾದ ದೋಷ ಕೊಡೋದು. 10:27ರಿಂದ 11:12ವರೆಗೂ ದುರ್ಮುಹೂರ್ತ. ಮಧ್ಯಾಹ್ನ 1:46ರಿಂದ ಮಧ್ಯಾಹ್ನ 3:11ವರೆಗೂ ರಾಹುಕಾಲ. ಸಂಜೆ 7:36ರಿಂದ ರಾತ್ರಿ 9:11ವರೆಗೂ ವಿಷಕಾಲ. ಅದೇ ಥರ ರಾತ್ರಿ 12 ಗಂಟೆ 18 ನಿಮಿಷದಿಂದ 2 ಗಂಟೆ 3 ನಿಮಿಷದವರೆಗೂ ಕೂಡ ನಕ್ಷತ್ರ ವಿಷಘಟಿಕ ಕಾಲವಿದೆ. ಆನಂತರ ರಾತ್ರಿ 1:34ರಿಂದ ಲೇಟ್ ನೈಟ್ 3:43ವರೆಗೂ ಮೃತ್ಯು ಪಂಚಕ. ಇದನ್ನೆಲ್ಲ ತಿಳಿದು ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡಿ. ಇವತ್ತು ಬೆಳಗಿನ ಜಾವ 5:43ರ ಮೇಲೆ ಬ್ರಹ್ಮ ಮುಹೂರ್ತ ಕೆಲಸ ಮಾಡುತ್ತದೆ. ಬೇರೆ ಟೈಮಲ್ಲಿ ಇದು ಕೆಲಸ ಮಾಡೋಲ್ಲ. ಆದ್ದರಿಂದ ಈ ಸಮಯಗಳನ್ನು ತಿಳ್ಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡಬಹುದು. ಧನುರ್ಮಾಸವಾದರೂ ಚಿಕ್ಕ ಚಿಕ್ಕ ಕಾರ್ಯಗಳನ್ನು ಮಾಡಬಹುದು ಅಂತ ಇವತ್ತು ಇರೋದರಿಂದ ಸಣ್ಣ ಕಾರ್ಯಗಳನ್ನು ಮಾಡಬಹುದು. 26ನೇ ತಾರೀಕು, ಹಂಗಾಗಿ 8, 17, 26 ಈ ತಾರೀಕುಗಳಲ್ಲಿ ಹುಟ್ಟಿದವರು ಸ್ವಲ್ಪ ಪರಿಹಾರ ಪೂಜೆಗಳನ್ನ ಮಾಡಿಕೊಳ್ಳಿ. ತಾರೀಕು 26 ಆದರೂ ನಕ್ಷತ್ರಗಳು ಬೇರೆ ಬೇರೆ ಇರ್ತದೆ. ಶನಿದೇವರ ನಕ್ಷತ್ರಗಳು ಅಂತನ್ನುವ ಪುಷ್ಯ, ಅನುರಾಧ, ಉತ್ತರಾಭಾದ್ರ ಈ ನಕ್ಷತ್ರಗಳಲ್ಲಿ ಹುಟ್ಟಿ 26ನೇ ತಾರೀಕಲ್ಲಿ ಹುಟ್ಟಿದರೆ, ಅದರಲ್ಲೂ ಶನಿವಾರ ಸೇರಿದರೆ ಖಂಡಿತವಾಗಿ ಧ್ಯಾನ, ಪೂಜೆ ಈ ರೀತಿಯಾಗಿ ಇವತ್ತು ದೇವರನ್ನ ಪ್ರಾರ್ಥನೆ ಮಾಡಿದ ಮೇಲೆ ಬೇರೆ ಕಾರ್ಯಗಳನ್ನ ಮಾಡಿ. ತಾರಾ ಮತ್ತು ಚಂದ್ರ ಬಳಕು ಬರೋಣ. ಅಶ್ವಿನಿ ನಕ್ಷತ್ರ ಮೇಷರಾಶಿಯಲ್ಲಿ ಹುಟ್ಟಿದವರಿಗೆ ಈ ದಿನ ಹೇಗಿದೆ ಅಂತ ನೋಡಿದರೆ ಖಂಡಿತವಾಗಿ ಸಂಜೆಯವರೆಗೂ ಅನುಕೂಲವಿದೆ. ಭರಣಿ ನಕ್ಷತ್ರ ಮೇಷರಾಶಿಯಲ್ಲಿ ಹುಟ್ಟಿದವರಿಗೆ ಸಂಜೆಯ ಮೇಲೇನೇ ಶುಭಕರವಾಗಿರೋದು. ಕೃತಿಕಾ ನಕ್ಷತ್ರ 1ನೇ ಪಾದ ಮೇಷರಾಶಿಯಲ್ಲಿ ಹುಟ್ಟಿದವರಿಗೆ ಆರೋಗ್ಯವು ಅಭಿವೃದ್ಧಿಯು ಸಂಜೆಯವರೆಗೂ ಶುಭಕರವಾಗಿದೆ. ಕೃತಿಕಾ ನಕ್ಷತ್ರ ವೃಷಭ ರಾಶಿ, ಆರೋಗ್ಯ ಉಂಟು, ಶತ್ರುನಾಶವೂ ಇದೆ. ಇದೆಲ್ಲ ಸಂಜೆಯವರೆಗೂ. ರೋಹಿಣಿ ನಕ್ಷತ್ರ ವೃಷಭ ರಾಶಿಯವರಿಗೆ ಸಂಜೆಯ ಮೇಲೆ ಆರೋಗ್ಯ ಮತ್ತು ಶತ್ರು ಕಾಟ ದೂರವಾಗುತ್ತದೆ. ಹಂಗಾಗಿ ಸಂಜೆಯ ಮೇಲೆ ಶುಭಕರವಾಗಿದೆ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ, ಸಂಪತ್ತು ಉಂಟು, ಶತ್ರುನಾಶ ಉಂಟು, ಹಂಗಾಗಿ ಶುಭವಾಗಿದೆ ಸಂಜೆಯವರೆಗೂ. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ, ಖಂಡಿತವಾಗಿ ಸಂಜೆಯವರೆಗೂ ಶುಭಕರವಾಗಿದೆ. ಆರುದ್ರ ನಕ್ಷತ್ರ ಮಿಥುನ ರಾಶಿ, ಸಂಜೆಯ ಮೇಲೆ ಹಣಕಾಸಿನ ವರಮಾನ ಹೆಚ್ಚು, ಅದರ ಪ್ಲಾನ್ಗಳನ್ನ ಮಾಡ್ಬೋದು. ಸ್ವಲ್ಪ ವಿಘ್ನಗಳಿರುತ್ತದೆ, ಗುರುವನ್ನು ಪೂಜೆ ಮಾಡಿಕೊಳ್ಳಿ. ಪುನರ್ವಸು ನಕ್ಷತ್ರ ಮಿಥುನ ರಾಶಿ, ಸಂಜೆಯವರೆಗೂ ಪರಮಮಿತ್ರ ತಾರೆಯಾಗಿ ಸ್ವಲ್ಪ ಕಾರ್ಯ ವಿಘ್ನಗಳು ಉಂಟು. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ, ಪರಮಮಿತ್ರ ತಾರೆ, ಸ್ವಲ್ಪ ರೋಗ ಭಯ, ಇದೆಲ್ಲ ಸಂಜೆಯವರೆಗೂ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ, ಮಿತ್ರತಾರೆ ಇದೆ, ಆದ್ದರಿಂದ ನೋಡ್ಕೊಂಡು ನಿಮ್ಮ ಕಾರ್ಯಗಳನ್ನ ಮಾಡಿ. ಆದರೂ ದಿನಪೂರ್ತಿ ಮಿತ್ರ ಪರಮಮಿತ್ರ ಅಂತ ಇರೋದರಿಂದ ಹೆಚ್ಚಿನ ದೋಷಗಳು ಏನೂ ಇಲ್ಲ. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ, ಸಂಜೆಯ ನಂತರನೇ ಶುಭಕರವಾಗಿರೋದು. ಆದರೆ ಸ್ವಲ್ಪ ಕಾರ್ಯ ವಿಘ್ನಗಳಿರುತ್ತದೆ ಅಂತ ವಿನಾಯಕನ ಪೂಜೆ ಮಾಡಿಕೊಳ್ಳಿ. ಮಖ ನಕ್ಷತ್ರ ಸಿಂಹರಾಶಿ, ಖಂಡಿತವಾಗಿ ಅನುಕೂಲವಿದೆ, ಲಾಭವಿದೆ ಸಂಜೆಯವರೆಗೂ. ಪುಬ್ಬ ನಕ್ಷತ್ರ ಸಿಂಹರಾಶಿ, ಸಂಜೆಯ ಮೇಲೆ ಶುಭಕರವಾಗಿದೆ. ಉತ್ತರ ನಕ್ಷತ್ರ ಸಿಂಹರಾಶಿ, ಖಂಡಿತವಾಗಿ ಸಂಜೆಯವರೆಗೂ ಕ್ಷೇಮವು ಲಾಭವು ಕೂಡಿ ಬರುವಂಥ ಸಮಯವಾಗಿದೆ. ಉತ್ತರ ನಕ್ಷತ್ರ ಕನ್ಯಾ ರಾಶಿ, ಸಂಜೆಯವರೆಗೂ ಆರೋಗ್ಯದಲ್ಲಿ ಅಭಿವೃದ್ಧಿ ಉಂಟು, ಅಂದರೆ ಚೇತರಿಸ್ಕೊಳ್ತೀರಾ ತೊಂದರೆ ಆಗಿದ್ದರೂ ಕೂಡ. ಆದರೂ ಹೆಚ್ಚಿನ ಖರ್ಚುಗಳಿದೆ, ಅದು ಮಾತ್ರ ನೋಡ್ಕೊಳ್ಳಿ. ಹಸ್ತ ನಕ್ಷತ್ರ ಕನ್ಯಾ ರಾಶಿ, ಆರೋಗ್ಯ ಧನಹಾನಿ ಎರಡು ಕೂಡಿ ಬರುತ್ತದೆ, ಇದು ಸಂಜೆಯ ಮೇಲೆ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ, ಸಂಜೆಯವರೆಗೂ ಶುಭಕರವಾಗಿದೆ. ಸಂಜೆಯ ಮೇಲೆ ಹೇಳಿಕೊಳ್ಳುವಂತೆ ಸಮಯವಲ್ಲ, ಎಚ್ಚರ. ಚಿತ್ತಾ ನಕ್ಷತ್ರ ತುಲಾರಾಶಿ, ಸಂಪತ್ತಿದೆ, ಶರೀರ ಸುಖವಿದೆ, ಹಂಗಾಗಿ ಶುಭಕರವಾಗಿದೆ ಸಂಜೆಯವರೆಗೂ. ಸ್ವಾತಿ ನಕ್ಷತ್ರ ತುಲಾರಾಶಿ, ಸಂಜೆಯ ಮೇಲೆ ಹೆಚ್ಚಿನ ವರಮಾನಕ್ಕೆ ದಾರಿ ಉಂಟು, ಅದನ್ನು ಹುಡುಕಬಹುದು. ಶರೀರ ಆರೋಗ್ಯವೂ ಅಭಿವೃದ್ಧಿ ಉಂಟು. ವಿಶಾಖ ನಕ್ಷತ್ರ ತುಲಾರಾಶಿ, ಪರಮಮಿತ್ರ ತಾರೆ, ಆರೋಗ್ಯ ಅಭಿವೃದ್ಧಿ, ಇದೆಲ್ಲ ಸಂಜೆಯವರೆಗೂ ಚೆನ್ನಾಗಿದೆ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ, ಸಂಜೆಯವರೆಗೂ ಅಭಿವೃದ್ಧಿ ಉಂಟು, ಮಿತ್ರರಿಂದ ಸಹಾಯ ಉಂಟು, ಸ್ವಲ್ಪ ವ್ಯಯಗಳಿರುತ್ತದೆ ಅಷ್ಟೇ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ, ದಿನಪೂರ್ತಿ ಅನುಕೂಲಕರವಾಗಿದೆ, ಆದ್ದರಿಂದ ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಳುವಂಥದ್ದು ಏನೂ ಇಲ್ಲ. ಧನುರ್ಮಾಸವಾದರೂ ಶುಭವಿದೆ, ಹಾಗಾಗಿ ಮುಹೂರ್ತ ಕಾರ್ಯಗಳು ಮಾಡಿ ಅಂತ ಹೇಳ್ತಾ ಇಲ್ಲ, ಶುಭವಾಗಿದೆ ಅಷ್ಟೇ. ನಂತರ ನೋಡುವಂಥದ್ದು ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ, ಖಂಡಿತವಾಗಿಯೂ ಸಂಜೆಯ ಮೇಲೇ ಶುಭಕರವಾಗಿರೋದು. ಅಲ್ಲಿಯವರೆಗೂ ಆರೋಗ್ಯದಲ್ಲಿ ಹೆಚ್ಚಾಗಿ ಗಮನ ಕೊಟ್ಕೊಳ್ಳಿ, ಟೆನ್ಷನ್ ಮಾಡ್ಕೋಬೇಡಿ. ಮೂಲ ನಕ್ಷತ್ರ ಧನುಸು ರಾಶಿ, ಅನುಕೂಲ, ಇಷ್ಟಾರ್ಥ ಸಿದ್ಧಿಯೆಲ್ಲ ಸಂಜೆಯವರೆಗೂ ಇದೆ. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ, ಸಂಜೆಯ ಮೇಲೆ ಅನುಕೂಲವು ಇಷ್ಟಾರ್ಥ ಸಿದ್ಧಿಯೆಲ್ಲ ಕೂಡಿ ಬರುತ್ತದೆ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ, ಆರೋಗ್ಯವು ಇಷ್ಟಾರ್ಥ ಸಿದ್ಧಿಯು ಸಂಜೆಯವರೆಗೂ ಶುಭಕರವಾಗಿದೆ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ, ಸಂಜೆಯವರೆಗೂ ಆರೋಗ್ಯದಲ್ಲಿ ಚೇತರಿಸಿಕೊಳ್ತೀರಾ. ನೀವು ಮಾಡುವ ಕಸಬಲ್ಲಿ ಕೂಡ ಅನುಕೂಲ ಕಾಣುತ್ತದೆ. ಶ್ರವಣ ನಕ್ಷತ್ರ ಮಕರ ರಾಶಿ, ಆರೋಗ್ಯವು ಕೆಲಸ ಕಾರ್ಯದ ಅಭಿವೃದ್ಧಿಯು ಸಂಜೆಯ ಮೇಲೆ ಚೆನ್ನಾಗಿದೆ.
ಧನಿಷ್ಠ ನಕ್ಷತ್ರ ಮಕರ ರಾಶಿ, ಸಂಜೆಯವರೆಗೂ ಹೆಚ್ಚಿನ ವರಮಾನ, ಮಾಡುವ ಕೆಲಸಗಳಲ್ಲಿ ಅಭಿವೃದ್ಧಿ ಎಲ್ಲವೂ ಕೂಡಿ ಬರುವಂಥ ದಿನವಿದು ಸಂಜೆಯವರೆಗೂ. ಧನಿಷ್ಠ ನಕ್ಷತ್ರ ಕುಂಭರಾಶಿ, ಹೆಚ್ಚಿನ ವರಮಾನವಿದೆ, ಅದರ ದಾರಿಯನ್ನು ಹುಡುಕಬಹುದು ಸಾಯಂಕಾಲದಲ್ಲಿ. ಅಂದರೆ ಕಾರ್ಯಸಿದ್ಧಿ ಇದೆಲ್ಲ ಸಂಜೆಯವರೆಗೆ ಇರುತ್ತದೆ, ಆದರೂ ಸಂಜೆಯ ಮೇಲೆ ಹೆಚ್ಚಿನ ಪ್ರಯತ್ನ ಪಡಬೇಕು ಅಂತ. ಶತಭಿಷ ನಕ್ಷತ್ರ ಕುಂಭರಾಶಿ ಸಂಜೆಯ ಮೇಲೆ ಶುಭಕರವಾಗಿದೆ. ಪೂರ್ವಭಾದ್ರಪದ ನಕ್ಷತ್ರ ಕುಂಭರಾಶಿ ಸಂಜೆಯವರೆಗೂ ಎಲ್ಲ ರೀತಿಯಲ್ಲಿ ಮಿತ್ರರಿಂದ ಸಹಾಯ, ಅಭಿವೃದ್ಧಿ ಉಂಟು. ಅವರಿಂದ ಸಹಾಯ ಪಡೆದು ನಿಮ್ಮ ನಿಮ್ಮ ಕಾರ್ಯಗಳಲ್ಲಿ ಸಕ್ಸಸ್ ಮಾಡಿಕೊಳ್ಳಿ. ಪೂರ್ವಭಾದ್ರಪದ ನಕ್ಷತ್ರ ಮೀನರಾಶಿ ಪರಮ ಮಿತ್ರಧಾರೆಯಾಗಿ ಸ್ವಲ್ಪ ಆರೋಗ್ಯದಲ್ಲಿ ಗಮನ ಕೊಟ್ಕೊಳ್ಳಿ, ಇದು ಊಟದಲ್ಲೇ ಮೇಂಟೈನ್ ಮಾಡಬಹುದು. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ ಮಿತ್ರಧಾರೆ, ಸ್ವಲ್ಪ ಆರೋಗ್ಯದಲ್ಲಿ ಗಮನ. ಇವತ್ತು ದಿನಪೂರ್ತಿ ಚೆನ್ನಾಗಿದೆ, ಸಾಯಂಕಾಲ ಮೇಲೇನು ಅಭಿವೃದ್ಧಿ ಉಂಟು. ರೇವತಿ ನಕ್ಷತ್ರ ಮೀನರಾಶಿ ಸಂಜೆಯ ನಂತರ ಅಭಿವೃದ್ಧಿ ಇದೆ, ಮಿತ್ರರಿಂದ ಸಹಾಯಗಳು ಇರುತ್ತದೆ, ಕೆಲವು ಕಾರ್ಯಗಳಲ್ಲಿ ಲಾಭವೂ ಉಂಟು. ನೋಡಿಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು.